ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಪ್ರಾತಃ ಸಂಕಲ್ಪಗದ್ಯ ಪಾಠಕ್ಕೆ ಸುಸ್ವಾಗತ. ಈ ಓಂಕಾರದ ಬಗ್ಗೆ ತುಂಬ ವಿಚಾರಗಳನ್ನು ನಾವು ನಿನ್ನೆ ಪಾಠದಲ್ಲಿ ನೋಡಿದ್ವಿ. ಎಲ್ಲ ವರ್ಣಗಳಿಗೂ ಇದು ಹೇಗೆ ಮೂಲವಾಗಿದೆ, ಮತ್ತು ಈ ಓಂಕಾರವನ್ನು ಅಖಂಡವಾಗಿ ನೋಡಿದಾಗಲೂ, ಆಮೇಲೆ ವರ್ಣತ್ರಯೋಪೇತವಾಗಿ ನೋಡಿದಾಗಲೂ, ಅಷ್ಟವರ್ಣೋಪೇತವಾಗಿ ನೋಡಿದಾಗಲೂ ಎಷ್ಟು ಇದರಲ್ಲಿ ಅರ್ಥಗಳು, ಎಷ್ಟು ಭಗವಂತನ ರೂಪ ಪ್ರತಿಪಾದನೆಗಳಿದೆ ಎಂಬುದನ್ನು ನಾವು ನೋಡಿದ್ದೇವೆ. ಈ ಅಕಾರದಿಂದ ಅಭಿವ್ಯಕ್ತವಾಗ್ತಕ್ಕಂತಹ ಐವತ್ತು ಅಕ್ಷರಗಳು, ಅವುಗಳಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ರೂಪಗಳನ್ನೆಲ್ಲ ನಾವು ನೋಡಿದ್ದೀವಿ. ಈ ಓಂಕಾರದಿಂದ ಈ ಓಂಕಾರದ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ ಎಂಟು ಅಕ್ಷರಗಳು ಕ್ರಮವಾಗಿ ಅವುಗಳಿಂದ ಅಭಿವ್ಯಕ್ತವಾಗತಕ್ಕಂತಹ, ಪ್ರಕಟವಾಗ್ತಕ್ಕಂತಹ ಅಕಾರಾದಿ ಅಕ್ಷರಗಳು, ಅವುಗಳಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ಭಗವಂತನ ರೂಪಗಳು, ಕೇಶವಾದಿ ಇಪ್ಪತ್ನಾಲ್ಕು ಮೂರ್ತಿಗಳು ಕೂಡ ಇವುಗಳಿಂದ ಅಭಿವ್ಯಕ್ತವಾಗ್ತವೆ ಅಂತ ನಾವು ನೋಡಿದ್ದೇವೆ. ಹಾಗೆಯೇ ಗಾಯತ್ರಿಯ ಇಪ್ಪತ್ತು ನಾಲ್ಕು ಅಕ್ಷರಗಳು, ಅದು ಹೇಗೆ ಅಂತ ನಾವು ನೋಡಿದ್ವಿ ನಿನ್ನೆ, ಇಪ್ಪತ್ನಾಲ್ಕು ಹೇಗೆ ಅಂತ. ಇಂತಹ ಗಾಯತ್ರಿಯಲ್ಲಿ ಮೂರು ಪಾದಗಳಿವೆ. ಮೂರು ಪಾದಗಳ ಅರ್ಥಗಳನ್ನು ಗಾಯತ್ರಿಯಲ್ಲಿ ಮೂರು ಪಾದ ಇವೆ. ಹಾಗೆ ಪುರುಷ ಸೂಕ್ತದಲ್ಲಿಯೂ ಕೂಡ ಮೂರು ವರ್ಗಗಳಿವೆ. ಮೂರು ವರ್ಗಗಳ ಪುರುಷ ಸೂಕ್ತದ ಅರ್ಥಗಳನ್ನು ಈ ಗಾಯತ್ರಿಯ ಮೂರು ಪಾದ, ಪುರುಷ ಸೂಕ್ತದ ಮೂರು ವರ್ಗಗಳು ಗಾಯತ್ರಿಯ ಮೂರು ಪಾದಗಳ ಅರ್ಥವನ್ನು ಪ್ರತಿಪಾದಿಸುತ್ತೆ. ಪುರುಷ ಸೂಕ್ತದ ವ್ಯಾಖ್ಯಾನವೇ ಸಮಸ್ತ ವೇದ, ವೇದಗಳ ವ್ಯಾಖ್ಯಾನ ಪುರುಷ ಸೂಕ್ತ ಅಲ್ವೇ? ಈ ಪುರುಷ ಸೂಕ್ತದ ವ್ಯಾಖ್ಯಾನವೇ ಸಕಲ ವೇದಗಳು. ಪುರುಷ ಸೂಕ್ತದ ವರ್ಗಗಳು ಗಾಯತ್ರಿಯ ಮೂರು ಪಾದಗಳ ಅರ್ಥವನ್ನು ಹೇಳ್ತಾ ಇವೆ. ಪುರುಷ ಸೂಕ್ತದ ವ್ಯಾಖ್ಯಾನವೇ ಸಮಸ್ತ ವೇದ. ಈ ಎಲ್ಲ ವಿಚಾರವನ್ನು ನಿರೂಪಣೆ ಮಾಡ್ತಾರೆ. ಈಗ ಈ ವ್ಯಾಹೃತಿಗಳು, ವಿಷ್ಣು ಮಂತ್ರ ಇದೆ. ಈ ವಿಷ್ಣು ಮಂತ್ರ ಏನಿದೆ ಇದು ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಮಂತ್ರ. ಇಂತಹ ಏನು ವಿಷ್ಣು ಮಂತ್ರ ಇದೆ, ಅಷ್ಟಮಹಾಮಂತ್ರಗಳಲ್ಲಿ ಒಂದು ಇದು ವಿಷ್ಣು ಮಂತ್ರ. ಅದರಲ್ಲಿ ದ್ವಾದಶಾಕ್ಷರ ಮಂತ್ರವೂ ಬರ್ತದೆ, ಅಷ್ಟಾಕ್ಷರ ಮಂತ್ರವೂ ಬರ್ತದೆ. ಈ ಅಷ್ಟಮಹಾಮಂತ್ರಗಳಲ್ಲಿ ಒಂದಾಗಿರತಕ್ಕಂತಹ ವಿಷ್ಣು ಮಂತ್ರ, ಈ ವಿಷ್ಣು ಮಂತ್ರದಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ಏನೇನು ಅರ್ಥಗಳಿವೆ ಅದೆಲ್ಲವನ್ನೂ ಓಂಕಾರ ಒಳಗೊಂಡಿದೆ. ಇಂತಹ ಓಂಕಾರದ ವ್ಯಾಖ್ಯಾನ ವ್ಯಾಹೃತಿಗಳು ಅಂತ. ಯಾವುದು ವ್ಯಾಹೃತಿ? ಭೂಹು ಭುವಃ ಸ್ವಹ ಅಂತ, ಓಂ ಭೂರ್ಭುವ ಸ್ವಹ ಅಂತ ಹೇಳ್ತೀವಲ್ಲ, ಅದು ವ್ಯಾಹೃತಿ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ ಹೇಳ್ತೀವಲ್ಲ, ಅದು ಗಾಯತ್ರಿ. ಈ ವ್ಯಾಹೃತಿಗಳೇನಿವೆ, ಆ ವ್ಯಾಹೃತಿಗಳು ಇವುಗಳು ಓಂಕಾರದ ವ್ಯಾಖ್ಯಾನ. ಭೂಹು ಭುವಃ ಸ್ವಹ ಇವುಗಳನ್ನು ವ್ಯಾಹೃತಿ ಅಂತ ಹೇಳ್ತಾರೆ. ಆಚಾರ್ಯರು ಭಾಷ್ಯದಲ್ಲಿ ಹೇಳ್ತಾರೆ. ಯಾವುದು ವ್ಯಾಹೃತಿ? ಭೂನಾಮ ಸ್ಫೂರ್ತಿರೂಪತ್ವಾತ್ ಭೂರಿ ವೀರ್ಯತ್ವತೋ ಭುವಃ ಸುವಃ ಸುವರ ರೂಪತ್ವಾತ್ ಮಹಃ ಪೂರ್ಣತ್ವತೋ ವಿಭುಃ ತದೇತಚ್ಚತುರಾಕಾರಂ ಬ್ರಹ್ಮೋಕ್ತಂ ಗುಣಬ್ರಹ್ಮಣಾತ್. ಈ ವ್ಯಾಹೃತಿ ಭೂಹು ಭುವಃ ಸ್ವಃ ಇದರ ವ್ಯಾಖ್ಯಾನವೇ ಗಾಯತ್ರಿ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಲ್ವಾ? ಅದರ ವ್ಯಾಖ್ಯಾನ ಅದರ ವ್ಯಾಖ್ಯಾನ ಪುರುಷ ಸೂಕ್ತದ ಮೂರು ವರ್ಗಗಳು.
ಪುರುಷ ಸೂಕ್ತದ ವ್ಯಾಖ್ಯಾನ ಸಮಸ್ತ ವೇದಗಳು. ಅರ್ಥ ಆಯ್ತಾ? ಪುರುಷ ಸೂಕ್ತ ಅದು ಗಾಯತ್ರಿಯ ಮೂರು ಪಾದಗಳಿವೆಯಲ್ಲ, ಗಾಯತ್ರಿಯ ಮೂರು ಪಾದಗಳು ತತ್ಸುತವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಮೂರು ಪಾದಗಳು. ಈ ಮೂರು ಪಾದಗಳ ಅರ್ಥವನ್ನು ವಿವರಿಸುವುದೇ ಪುರುಷ ಸೂಕ್ತ. ಈ ಗಾಯತ್ರಿ ಅದು ವ್ಯಾಹೃತಿಯ ಅರ್ಥ, ವ್ಯಾಹೃತಿಯ ವ್ಯಾಖ್ಯಾನ. ಭೂಹು ಭುವಃ ಸ್ವಃ. ಭೂಹು ಅಂದ್ರೇನು? ಸ್ವಪ್ರಕಾಶ ಸ್ವರೂಪನಾದ್ರಿಂದ ಭಗವಂತ ಭೂ ಅಂತ ಹೇಳಿಸ್ಕೊಳ್ಪಡ್ತಾನೆ. ಭೂಹು ಅಂದರೆ ಸ್ವಪ್ರಕಾಶ ಸ್ವರೂಪ. ಆಮೇಲೆ ಅವನು ಪರಿಪೂರ್ಣ ಪರಾಕ್ರಮನಾದ್ದರಿಂದ ಅವನು ಭುವಃ. ಇನ್ನು ಶ್ರೇಷ್ಠ ಬಲಸ್ವರೂಪನಾದ್ದರಿಂದ ಅವನು ಸ್ವಹ, ಸುವಹ. ಇಂತಹ ಪರಮಾತ್ಮ ಈ ವ್ಯಾಹೃತಿ ವಾಚ್ಯನಾಗಿದ್ದಾನೆ. ಇಂತಹ ವ್ಯಾಹೃತಿಯ ವ್ಯಾಖ್ಯಾನ ಯಾವುದು? ಗಾಯತ್ರಿ. ಓಂ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಗಾಯತ್ರಿ ಮೂರು ಪಾದಗಳು. ಇದು ವ್ಯಾಹೃತಿಗಳ ವ್ಯಾಖ್ಯಾನ. ಆಯಿತಾ? ಈ ಗಾಯತ್ರಿ ಅರ್ಥದ ವಿವರಣೆ ಯಾವುದು, ಗಾಯತ್ರಿ ವ್ಯಾಖ್ಯಾನ ಯಾವುದು ಅಂದರೆ ಪುರುಷ ಸೂಕ್ತ. ವ್ಯಾಹೃತಿ, ಗಾಯತ್ರಿ, ಪುರುಷ ಸೂಕ್ತ. ಭೂರ್ಭುವಸ್ವಹ ಎಂಬ ಮೂರು ವ್ಯಾಹೃತಿಯ ವ್ಯಾಖ್ಯಾನ, ಮೂರು ಪಾದದ ಗಾಯತ್ರಿ. ಗಾಯತ್ರಿಯ ವ್ಯಾಖ್ಯಾನ ಮೂರು ವರ್ಗದ ಪುರುಷ ಸೂಕ್ತ. ಹೀಗೆ ಗಾಯತ್ರಿಯು ವ್ಯಾಖ್ಯಾನ ರೂಪವಾಗಿದೆ, ಗಾಯತ್ರಿಯು ವ್ಯಾಖ್ಯಾನ ರೂಪವಾಗಿದೆ, ಪುರುಷ ಸೂಕ್ತಕ್ಕೆ ವ್ಯಾಖ್ಯೆಯ ರೂಪವಾಗಿದೆ ಗಾಯತ್ರಿ. ಗಾಯತ್ರಿಯ ವ್ಯಾಖ್ಯಾನ ಪುರುಷ ಸೂಕ್ತ. ಗಾಯತ್ರಿಯ ಗಾಯತ್ರಿ ಅನ್ನೋದು ಅದು ವ್ಯಾಹೃತಿಗೆ, ವ್ಯಾಹೃತಿಯ ವ್ಯಾಖ್ಯಾನ ಗಾಯತ್ರಿ, ಗಾಯತ್ರಿ ವ್ಯಾಖ್ಯಾನ ಪುರುಷ ಸೂಕ್ತ. ಇದನ್ನು ಋಗ್ಭಾಷ್ಯದಲ್ಲಿ ಆಚಾರ್ಯರು ನಿರೂಪಣೆ ಮಾಡ್ತಾರೆ. ಏನು ವ್ಯಾಹೃತಿ ಅಂದರೆ ಪೂರ್ಣೋ ಭೂತಿವರೋನಂತ ಸುಖೋ ವ್ಯಾಹೃತಿ ರೀರಿತಃ. ವ್ಯಾಹೃತಿಯ ಭೂ ಶಬ್ದಕ್ಕೆ ಗುಣಪೂರ್ಣ ಅಂತ ಅರ್ಥ, ಭುವ ಶಬ್ದಕ್ಕೆ ಶ್ರೇಷ್ಠ ಐಶ್ವರ್ಯ ಸಂಪನ್ನ ಅಂತ ಅರ್ಥ, ಸ್ವಹ ಶಬ್ದಕ್ಕೆ ಅನಂತ ಸುಖ ಸಂಪನ್ನ ಅಂತ ಅರ್ಥ. ತೈತ್ತಿರಿಯ ಭಾಷ್ಯದಲ್ಲಿ ಆಚಾರ್ಯರು ಇದನ್ನ ಹೇಳ್ತಾರೆ. ಭೂನಾಮ ಭೂರ್ನಾಮ ಸ್ಫೂರ್ತಿ ರೂಪತ್ವಾತ್ ಭೂರಿ ವೀರ್ಯತ್ವತೋ ಭುವಃ ಸುವಃ ಸುಬಲ ರೂಪತ್ವಾ.
ಹೀಗೆ ಅವ ಪ್ರತಿಭಾರೂಪಿ, ಪರಿಪೂರ್ಣ ಪರಾಕ್ರಮಿ, ಶ್ರೇಷ್ಠ ಬಲ ಸ್ವರೂಪಿ ಅಂತ ಮೂರು ವ್ಯಾಹೃತಿಗೆ ಮೂರು ಅರ್ಥ. ಇದನ್ನೇ ಅನುವ್ಯಾಖ್ಯಾನದಲ್ಲಿ ವ್ಯಾಹೃತೀನಾಂಚ ಭೂಮತಃ ಭಾವನಾಚ್ಯವೇ ಸುತ್ವಾಚ್ಯ ಅಂತ ಗುಣಪೂರ್ಣ ಜಗದುತ್ಪಾದಕ ಸುಖರೂಪಿ ಎಂಬ ಅರ್ಥವನ್ನು ಆಚಾರ್ಯ ಹೇಳ್ತಾರೆ. ಇಂತಹ ವ್ಯಾಹೃತಿಯ ಈ ಅರ್ಥದ ವಿವರಣೆ ಅದು ಗಾಯತ್ರಿ. ವ್ಯಾಹೃತಿಯ ಅರ್ಥ ವಿವರಣೆ ಗಾಯತ್ರಿ. ಈ ಗಾಯತ್ರಿಯ ವ್ಯಾಖ್ಯಾನ ಪುರುಷ ಸೂಕ್ತ. ಪುರುಷ ಸೂಕ್ತದಲ್ಲಿ ಯಜ್ಞೇನ ಯಜ್ಞಮಜಂತ ದೇವಾಹ ಅಂತ ಹೇಳ್ತಾರೆ, ಮಾನಸಿಕ ಯಜ್ಞವನ್ನು ತಿಳಿಸಿದ್ದಾರೆ. ಅದು ಗಾಯತ್ರಿಯ ಧೀಮಹಿ ಶಬ್ದದ ವ್ಯಾಖ್ಯಾನ. ಸಹಸ್ರಶೀರ್ಷ ಪುರುಷ, ಪುರುಷನಾಮಕ ಭಗವಂತನ ಸಹಸ್ರಶೀರ್ಷತ್ವಾದಿ ಗುಣಗಳನ್ನು ಉಲ್ಲೇಖ ಮಾಡಿ ಏತಾವಾನಸ್ಯ ಮಹಿಮಾ ಅಥೋಜ್ಯಾಯಾಂಶ ಪುರುಷ ಅಂತ, ಪುರುಷನ ಮಹಿಮೆ ಇಷ್ಟೆಯೋ ಅಲ್ಲ, ಅವನ ಮಾತು ಮನಸ್ಸು ಪೂರ್ಣವಾಗಿ ಗ್ರಹಿಸಲಾರದಷ್ಟು ಎತ್ತರಕ್ಕೆ ಅವನಿದ್ದಾನೆ ಅಂತ ಆ ಗಾಯತ್ರಿಯಲ್ಲಿ ತತ್ ಶಬ್ದ ಇದೆ. ಗಾಯತ್ರಿ ಇರ್ತಕ್ಕಂಥ ತತ್ ಶಬ್ದ ಉಂಟಲ್ವಾ, ಅದು ಸಹಸ್ರಶೀರ್ಷ ಪುರುಷ ಏತಾವಾನಸ್ಯ ಮಹಿಮಾ ಅಥೋ ಜಾಯಾಂಶ ಪುರುಷ ಎಂಬ ವಾಕ್ಯಗಳು ಆ ತತ್ ಶಬ್ದದ ವ್ಯಾಖ್ಯಾನ ಮಾಡ್ತವೆ. ತಸ್ಮಾದ್ಯಜ್ಞಾ ಸರೋಹುತಃ ಅಂತ ಆರಂಭ ಮಾಡಿ ತಥಾ ಲೋಕಾನ್ ಅಕಲ್ಪಯನ್ ಅಲ್ಲಿವರೆಗೆ ಆ ಪರಮಾತ್ಮನ ವಿರಾಟ್ ರೂಪವನ್ನು ಹೇಳ್ತಾರೆ. ಆ ವಿರಾಟ್ ರೂಪಿ ಪರಮಾತ್ಮನ ಒಂದು ಸೃಷ್ಟಿ, ಅವನಿಂದ ಆದಂತಹ ಸೃಷ್ಟಿಯನ್ನು ಹೇಳ್ತಾರೆ. ಆ ಅದನ್ನೇ ಗಾಯತ್ರಿಯ ತತ್ಸವಿತು, ಓಂ ತತ್ಸ ಸವಿತುಹು, ಸವಿತುಹು ಶಬ್ದ ಅದನ್ನು ಹೇಳ್ತದೆ. ತಸ್ಮಾದ್ಯಜ್ಞಾ ಸರ್ವತಃ ಅಲ್ಲಿಂದ ಆರಂಭಿಸಿ ತಥಾ ಲೋಕಾನ್ ಅಕಲ್ಪಯನ್ ಅಂತ ಆ ಭಗವಂತನ ಸೃಷ್ಟಿ ಏನಿದೆ ಅದನ್ನು ಸವಿತುಹು ಶಬ್ದ ಹೇಳುತ್ತೆ. ಇನ್ನು ಯಜ್ಞೇನ ಯಜ್ಞಮಯಜಂತ ದೇವಾಹ ಅಂದರೆ ಮೋಕ್ಷಯೋಗ್ಯ ದೇವತೆಗಳಿಂದಲೂ ಅವನಿಗೆ ಪೂಜ್ಯತ್ವವನ್ನು ಹೇಳತಕ್ಕಂತಹ ವಿಚಾರ ಅದು. ಅದನ್ನು ಗಾಯತ್ರಿಯ ವರೇಣ್ಯ ಶಬ್ದ ಹೇಳುತ್ತದೆ. ವರೇಣ್ಯ ಅಂದರೆ ಎಲ್ಲರಿಂದಲೂ ಅವನು ವರಣೀಯನಾಗಿದ್ದಾನೆ, ಶ್ರೇಷ್ಠನಾಗಿದ್ದಾನೆ.
ಎಂಬ ಎರಡು ಅರ್ಥದಲ್ಲಿ ವ್ಯಾಖ್ಯಾನ ಮಾಡಿದೆ. ಇನ್ನು ಗಾಯತ್ರಿಯಲ್ಲಿ ಭರ್ಗಃ ಅಂತ ಒಂದು ಶಬ್ದ ಬರುತ್ತೆ. ಭರ್ಗ ಅಂದ್ರೇನು? ಎಲ್ಲರನ್ನ ಪೋಷಣೆ ಮಾಡತಕ್ಕಂಥವನು, ಎಲ್ಲರನ್ನ ನಿಯಮನ ಮಾಡ್ತಕ್ಕಂಥವನು ಅಂತ ಅರ್ಥ. ಇದಕ್ಕೆ ಪುರುಷ ಸೂಕ್ತಿ ಬರ್ತಕ್ಕಂಥ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಎಂಬ ಮಾತಿದೆ ಅಲ್ವಾ? ಅಂದರೆ ಎಲ್ಲರೂ ಪುರುಷನಾಮಕ ಭಗವಂತನಿಗೆ ಎಲ್ಲ ವಿಷಯದಲ್ಲೂ ಅತ್ಯಂತ ಅಧೀನರು ಅಂತ ಹೇಳ್ತಕ್ಕಂತಹ ಮಾತುಂಟಲ್ಲ, ಅದು ಯಾವುದಕ್ಕೆ? ಭರ್ಗಃ ಎಂಬ ಗಾಯತ್ರಿ ಇರತಕ್ಕಂತಹ ಶಬ್ದಕ್ಕೆ ಪುರುಷ ಸೂಕ್ತದ ಈ ಮಂತ್ರ ವ್ಯಾಖ್ಯಾನ. ಇನ್ನು ಗಾಯತ್ರಿಯಲ್ಲಿ ಭರ್ಗೋ ದೇವಸ್ಯ ಅಂತ ದೇವಪದ ಬರುತ್ತೆ. ದೇವಪದದ ಅರ್ಥ, ದೇವ ಅಂದ್ರೇನು? ಮೆರೆಯತಕ್ಕಂಥವನು ಅಂತ ಅರ್ಥ. ಅವನು ರಾರಾಜಿಸುವವನು, ಮೆರೆಯತಕ್ಕಂಥವನು ಅಂತ ಅರ್ಥ. ಅದಕ್ಕೆ ಪುರುಷ ಸೂಕ್ತದಲ್ಲಿ ಸಹಸ್ರಶೀರ್ಷ ಪುರುಷ ಎಂಬ ಮಾತಿದೆಯಲ್ಲ, ಸಾವಿರಾರು ತಲೆ ಇದೆ ಅವನಿಗೆ, ಅಂತಹ ಅಂಗಾಂಗಗಳಿವೆ, ಇಂತಹ ಅಂಗಾಂಗಗಳನ್ನು ಒಳಗೊಂಡವ ಅಂತ ಹೇಳ್ತಾ ಆ ಭಗವಂತ ಹೇಗೆ ಮೆರಿತಾನೆ ಅದರ ಮೆರುಗನ್ನು ಸಾರುವ ಮೂಲಕವಾಗಿ ಆ ದೇವ ಶಬ್ದದ ವ್ಯಾಖ್ಯಾನವನ್ನು ಸಹಸ್ರಶೀರ್ಷ ಪುರುಷ ಎಂಬ ಮಾತು ಮಾಡುತ್ತೆ. ಇನ್ನು ಪುರುಷ ಸೂಕ್ತದಲ್ಲಿ ಸಪ್ತಾಸ್ಯಾಸನ್ ಪರಿಧಯ ತ್ರಿಸಪ್ತ ಸಮಿಧಕೃತಾ ದೇವಾಯ ಯಜ್ಞಂ ತನ್ವಾನ ಅಬಧ್ನನ್ ಪುರುಷಂ ಪಶುಂ ಅಂತೊಂದು ಮಂತ್ರ ಇದೆ. ಅದು ಏನು ಹೇಳುತ್ತೆ? ಬ್ರಹ್ಮಾದಿ ದೇವತೆಗಳು ಅವರೆಲ್ಲ ಈ ಇಪ್ಪತ್ತೊಂದು ವಿಧವಾಗಿರತಕ್ಕಂತಹ ಅಧ್ಯಾತ್ಮದ ಹೋಮದ ಸಮಿಧುಗಳನ್ನು ಅಧ್ಯಾತ್ಮ ಹೋಮವನ್ನು ಮಾಡಿದರಂತೆ. ಅಲ್ಲಿ ಅವರು ತಮ್ಮ ತಮ್ಮನ್ನೇ ಪಶುವಾಗಿ ಕಲ್ಪಿಸಿಕೊಂಡು ಆ ಮಾನಸ ಯಜ್ಞದಿಂದ ಭಗವಂತನನ್ನು ಆರಾಧನೆ ಮಾಡಿದರು ಅಂತ ಬರುತ್ತೆ. ಅಲ್ಲಿ ದೇವಾ ಯದ್ಯಜ್ಞಂ ತನ್ವಾನ ಅಬಧ್ನನ್ ಪುರುಷಂ ಪಶುಂ ಅಂತ ಬ್ರಹ್ಮಾದಿ ದೇವತೆಗಳು ಮಾನಸ ಯಜ್ಞದಿಂದ ಭಗವಂತನನ್ನು ಆರಾಧಿಸಿ ತಮ್ಮನ್ನು ಆ ಭಗವಂತನಿಗೆ ನಿವೇದಿಸಿಕೊಂಡ್ರು ಅಂತ ಆ ವಿಚಾರವನ್ನು ಅದು ಹೇಳುತ್ತೆ. ಅದೆಲ್ಲವನ್ನು ಕೂಡ ಇಲ್ಲಿ ಧಿಯೋಯೋನ ಪ್ರಚೋದಯಾತ್ ಎಂಬ ಭಾಗ ಆ ವಿಚಾರವನ್ನು ತಿಳಿಸುತ್ತೆ. ಹೀಗೆ ಗಾಯತ್ರಿಯ ಪ್ರತಿಯೊಂದು ಶಬ್ದವೂ ಕೂಡ ಪುರುಷ ಸೂಕ್ತದಿಂದ ಹೇಗೆ ವ್ಯಾಖ್ಯಾನ ಮಾಡಲ್ಪಡುತ್ತದೆ. ಆದ್ದರಿಂದಲೇ ತದ್ಭೇದ ಪೌರುಷಂ ಸೂಕ್ತಂ ಅಂತ ಹೇಳಿದ್ದು. ಹೀಗೆ ವ್ಯಾಹೃತಿಯ ವ್ಯಾಖ್ಯಾನ ಗಾಯತ್ರಿ, ಗಾಯತ್ರಿ ವ್ಯಾಖ್ಯಾನ ಪುರುಷ ಸೂಕ್ತ, ಪುರುಷ ಸೂಕ್ತದ ವಿಸ್ತಾರವೇ, ಪುರುಷ ಸೂಕ್ತದ ವ್ಯಾಖ್ಯಾನವೇ ಸಕಲ ವೇದಗಳು. ಆ ಸಕಲ ವೇದಗಳಿಗೆ ಆಧಾರವಾಗಿ ಇರುವಂಥದ್ದು, ಅದಕ್ಕೆ ಆಧಾರವಾಗಿರುವಂಥದ್ದು, ಅದಕ್ಕೆ ಬೀಜ ರೂಪವಾಗಿರುವಂಥದ್ದು ಅದು ಓಂಕಾರ ಅಂತ. ಇಷ್ಟು ಓಂಕಾರದ ಒಂದು ಅರ್ಥ ವಿಸ್ತಾರ ಇದೆ. ಹೀಗೆ ವ್ಯಾಹೃತಿಯ ವ್ಯಾಖ್ಯಾನ ಗಾಯತ್ರಿ, ಗಾಯತ್ರಿ ವ್ಯಾಖ್ಯಾನ ಪುರುಷ ಸೂಕ್ತ, ಪುರುಷ ಸೂಕ್ತದ ಸಮಗ್ರ ವಿಸ್ತಾರವೇ ವೇದಗಳು. ಹೀಗೆ ಪುರುಷ ಸೂಕ್ತಕ್ಕೆ ಇಷ್ಟು ಪ್ರಾಧಾನ್ಯತೆ ಇದೆ. ಇಂತಹ ಪುರುಷ ಸೂಕ್ತವನ್ನು ಅಷ್ಟಮಹಾಮಂತ್ರದಲ್ಲಿ ಒಂದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಪುರುಷ ಸೂಕ್ತದಿಂದಲೇ ದೇವರಿಗೆ ಅಭಿಷೇಕ ಮಾಡ್ತೇವೆ. ಆ ಅನಂತ ಮಹಿಮನಾಗಿರ್ತಕ್ಕಂತಹ ಶ್ರೀಹರಿಯ ಅನೇಕ ಮಹಿಮೆಗಳನ್ನು ವೇದದಲ್ಲಿ ಶಾಖೋಪಶಾಖೆಯಾಗಿ ವರ್ಣನೆ ಮಾಡಿದ್ದಾರೆ. ಆ ಪರಮಾತ್ಮನ ಗುಣಗಳನ್ನು ಧ್ಯಾನ ಮಾಡುವ ಒಂದು ಉಪಾಸನಾ ಕ್ರಮವನ್ನು ನಿರೂಪಿಸಿದ್ದಾರೆ. ಆ ಉಪಾಸನೆ ಮಾಡತಕ್ಕಂತಹ ಜೀವರೆಲ್ಲ ಭಿನ್ನ ಭಿನ್ನ ಯೋಗ್ಯತೆ ಉಳ್ಳವರಾಗಿದ್ದಾರೆ. ಎಲ್ಲರೂ ಶ್ರೀಹರಿಯ ಗುಣಗಳನ್ನಾಗಲಿ, ನಿರ್ದಿಷ್ಟ ಎಲ್ಲ ಗುಣಗಳನ್ನು, ಶ್ರೀಹರಿಯ ಎಲ್ಲ ಗುಣಗಳನ್ನು ಉಪಾಸನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನು ಮಾನುಷೋತ್ತಮರಿಗಿಂತ ಉತ್ತಮರಾಗಿರ್ತಕ್ಕಂತಹ ಋಷಿಗಳು, ಗಂಧರ್ವರು, ದೇವತೆಗಳು ಅವರವರ ಯೋಗ್ಯತಾನುಸಾರವಾಗಿ ಆ ಭಗವಂತನ ಅನೇಕ ಗುಣಗಳಿಂದ ಉಪಾಸನೆ ಮಾಡ್ತಾರೆ. ಬ್ರಹ್ಮವಾಯುಗಳು ಮಾತ್ರ ಈ ಸರ್ವಗುಣಗಳಿಂದ ಆ ಭಗವಂತನನ್ನು ಉಪಾಸನೆ ಮಾಡ್ತಾರೆ. ಯಾವ ಅಧಿಕಾರಿಯು ಎಷ್ಟು ಗುಣಗಳನ್ನು ಚಿಂತಿಸಿ ಧ್ಯಾನಿಸಿದರೂ ಕೂಡ ಅವನ ಸ್ವರೂಪ ಯೋಗ್ಯತೆಗೆ ಅನುಗುಣವಾಗಿ ಸಾಕ್ಷಾತ್ಕಾರಕ್ಕೆ ಅವಶ್ಯಕವಾದಷ್ಟು ಮಾತ್ರ ಭಗವದ್ಗುಣಗಳು ಅವನಿಗೆ ಸ್ಪಷ್ಟವಾಗಿ ಅವನ ಧ್ಯಾನದಲ್ಲಿ ಗೋಚರಿಸ್ತವೆ ಹೊರತು ಅದಕ್ಕಿಂತ ಹೆಚ್ಚಿದ್ದು ಆಗೋದಿಲ್ಲ. ಆ ಭಗವಂತನ ಜ್ಞಾನ ಆನಂದಾದಿ ಗುಣಗಳು ನಮ್ಮ ಅನುಭವದಲ್ಲಿರ್ತಕ್ಕಂತಹ ಯಾವ ಜ್ಞಾನ ಆನಂದಾದಿಗಳಿವೆಯೋ ಅದರಂತೆ ಅಲ್ಲ, ಅವೆಲ್ಲ ಅವೆಲ್ಲ ಬೇರೆಯೇ. ಅದನ್ನು ವೇದಗಳಿಂದಲೇ ನಾವು ತಿಳ್ಕೊಂಡು ಉಪಾಸನೆ ಮಾಡಬೇಕು. ಅಂತಹ ಸಕಲ ವೇದಾರ್ಥ ಜ್ಞಾನವನ್ನು ಪಡಿಬೇಕು. ಇಂತಹ ಒಂದು ವೇದಾರ್ಥವಾಗಿರತಕ್ಕಂತಹ ಬಹುಗುಣ ಉಪಾಸನೆಯನ್ನು ಎಲ್ಲರಿಗೂ ಮಾಡಲಿಕ್ಕಾಗಲ್ಲ. ಯಾರಿಗೆ ಬಹುಗುಣ ಉಪಾಸನೆಯಲ್ಲಿ ಅಧಿಕಾರ ಇಲ್ಲ ಅವರಿಗೆ ಸರ್ವಾರ್ಥ ವೇದ ಸ ಹಾಗಾದರೆ ವೇದದಲ್ಲಿ ಹೇಳ್ತಕ್ಕಂಥ ಎಲ್ಲ ಗುಣಗಳನ್ನು ಉಪಾಸನೆ ಮಾಡಲಿಕ್ಕೆ ಆಗದೆ ಹೋದರೆ ಹಾಗಾದರೆ ಸರ್ವವೇದಾರ್ಥ ಜ್ಞಾನ ಅವರಿಗೆ ವ್ಯರ್ಥ ಅಂತ ಸಂಶಯ ಬರ್ತದಲ್ವಾ? ಹಾಗಲ್ಲ, ಉಪಾಸನಾಧಿಕಾರಿಗಳಿಗೂ ಜ್ಞಾನಾಧಿಕಾರಿಗಳಿಗೂ ಒಂದು ವ್ಯತ್ಯಾಸ ಇದೆ. ಯಾರು ಯಾವ ವಿದ್ಯೆ ವೇದ ವಿದ್ಯೆಯನ್ನು ಸೇವಿಸಿ ಅಲ್ಲಿ ಹೇಳಿರ್ತಕ್ಕಂತಹ ಗುಣಗಳಿಂದ ಉಪಾಸನೆ ಮಾಡಿ ಭಗವತ್ ಸಾಕ್ಷಾತ್ಕಾರವನ್ನು ಹೊಂತಾರೋ ಅವರು ಆ ವಿದ್ಯೆಗೆ ಉಪಾಸನಾಧಿಕಾರಿ ಅಷ್ಟೇ. ಈ ಓಂಕಾರದಲ್ಲಿ, ಈ ವಿಷ್ಣು ಮಂತ್ರದಲ್ಲಿ, ಅಥವಾ ಆ ಪರಮಾತ್ಮನ ಹೇಳ್ತಕ್ಕಂತಹ ಆತ್ಮ ಮೊದಲಾದ ಶಬ್ದಗಳಲ್ಲಿ ಸರ್ವವೇದ ಪ್ರತಿಪಾದ್ಯವಾಗಿರತಕ್ಕಂತಹ ಗುಣಗಳೂ ಇವೆ. ಅವುಗಳಿದ್ದರೂ ಕೂಡ ಅವುಗಳನ್ನು ಅರಿತು ಉಪಾಸನೆ ಮಾಡಲಿಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ. ಆ ಸರ್ವಗುಣಗಳ ಉಪಾಸನೆ, ಸರ್ವವೇದ ಪ್ರತಿಪಾದ್ಯವಾಗಿರತಕ್ಕಂತಹ ಗುಣಗಳು ಅಲ್ಲಿ ಅಡಕವಾಗಿದ್ದರೂ ಅವುಗಳನ್ನು ಅರಿತು ಉಪಾಸನೆ ಮಾಡಿ ಆ ಸರ್ವಗುಣ ಪ್ರತ್ಯಯ ಸಹಿತವಾಗಿರತಕ್ಕಂತಹ ಸಾಕ್ಷಾತ್ಕಾರವನ್ನು ಹೊಂದತಕ್ಕಂತಹ ಸಾಮರ್ಥ್ಯ ಅದು ಬ್ರಹ್ಮವಾಯುಗಳಿಗೆ ಮಾತ್ರ ಇರುವಂಥದ್ದು ಅಲ್ವಾ? ಅದಕ್ಕೋಸ್ಕರವಾಗಿ ವೇದವ್ಯಾಸರು ಏನು ಮಾಡಿದರು? ಸಮಗ್ರ ವೇದವನ್ನು ಸಮಗ್ರ ವೇದವನ್ನು ಅರಿತು ಭಗವಂತನ ಎಲ್ಲ ಗುಣಗಳನ್ನು ಉಪಾಸನೆ ಮಾಡಲಿಕ್ಕೆ ಮುಖ್ಯ ಅಧಿಕಾರಿಗಳು ಬ್ರಹ್ಮವಾಯುಗಳಾದ್ದರಿಂದ ಉಳಿದವರಿಗೆ ನಿಮಗೆ ಮಾಡಲಿಕ್ಕಾಗಲ್ಲ ಎಂಬ ಕಾರಣಕ್ಕೆ ಏನು ಮಾಡಿದರು ವೇದವ್ಯಾಸರು? ವೇದಗಳನ್ನು ವಿಭಾಗ ಮಾಡಿ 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 ಇಟ್ಟರು. ಇಷ್ಟೇ ನಿಮಗೆ ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಆಗುವಂಥದ್ದು. ಎಲ್ಲವನ್ನು ನೀವು ತಿಳ್ಕೊಂಡು ಉಪಾಸನೆ ಮಾಡುವ ಅಧಿಕಾರ ನಿಮಗಿಲ್ಲ. ಅದಕ್ಕೋಸ್ಕರವಾಗಿ ವೇದವ್ಯಾಸರು ವೇದಗಳನ್ನು ಶಾಖೋಪಶಾಖೆಯಾಗಿ ವಿಭಾಗ ಮಾಡಿ ಉಪದೇಶಿಸ್ತಾ ಹೋದರು. ಯಾರ್ಯಾರಿಗೆ ಎಷ್ಟೆಷ್ಟು ಯೋಗ್ಯತೆ ಇದೋ, ಎಷ್ಟು ಸಾಧ್ಯವೋ ಅಷ್ಟು ಗುಣಗಳನ್ನು ಅನುಸಂಧಾನ ಮಾಡಿಕೊಂಡು ಶಕ್ಯವಿದ್ದಷ್ಟು ಗುಣಗಳನ್ನು ಚಿಂತಿಸಿ ಯತ್ನಿಸಬೇಕು ಎಂಬ ದೃಷ್ಟಿಯಿಂದ ವೇದ ವಿಭಾಗವನ್ನು ಮಾಡಿದರು. ಹೀಗೆ ಸರ್ವ ವೇದಗಳ, ಎಲ್ಲ ವೇದಗಳ ಸಂಗ್ರಹ ಈ ಪುರುಷ ಸೂಕ್ತ. ಆದ್ದರಿಂದ ನಾವು ಪುರುಷ ಸೂಕ್ತ ಒಂದು ಸಾಕು ನಮಗೆ, ಎಲ್ಲ ಉಂಟದರಲ್ಲಿ. ಈ ಎಲ್ಲ ವಿದ್ಯೆಗಳಿಗಿಂತ ಹೆಚ್ಚಾಗಿ ವಿಷ್ಣು ಗುಣಗಳನ್ನು ಈ ಪುರುಷ ಸೂಕ್ತ ಹೇಳ್ತಾ ಇದೆ. ಎಲ್ಲ ಗುಣ ಏನೋ ಎಲ್ಲ ವಿದ್ಯೆಗಳಿಂದ ಹೆಚ್ಚಾಗಿ ವಿಷ್ಣು ಗುಣಗಳನ್ನು ಹೇಳ್ತಾ ಇದೆ ಹೊರತು ಎಲ್ಲ ಗುಣಗಳನ್ನು ಹೇಳ್ತಾ ಇಲ್ಲ. ಪುರುಷ ಸೂಕ್ತ ಅಲ್ಲಿ ಸರ್ವತ ಪೌರುಷೇಯ ಸೂಕ್ತೆ ಗುಣಾಃ ವಿಷ್ಣೋರುಧೀರಿತಾಃ ತತ್ರಾಪಿ ನೈವ ಸರ್ವೇಪಿ ತಸ್ಮಾತ್ ಕಾರ್ಯೋಪಸಂಹೃತಿ ಅಂತ ಬ್ರಹ್ಮತಕ ಬರುತ್ತೆ.
ಪುರುಷ ಸೂಕ್ತದಿಂದ ಎಲ್ಲರೂ ಸಮಗ್ರ ವೇದಾರ್ಥವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸರ್ವವನ್ನು ಹೇಳಿಲ್ಲ ಅಂತಾದ ಮೇಲೆ ಸರ್ವವನ್ನು ಅಲ್ಲಿ ಹೇಳಿಲ್ಲ, ಅದರಲ್ಲಿ ಅಡಗಿದೆ, ಎಲ್ಲ ಅರ್ಥ ಅದರಲ್ಲಿದೆ. ಆದರೆ ಎಲ್ಲವನ್ನ ನಮಗೆ ತಿಳಿಲಿಕ್ಕಾಗುವುದಿಲ್ಲ. ಅದನ್ನೇ ಆ ಆ ಮಾತು ಹೇಳ್ತಾ ಇದೆ ಬ್ರಹ್ಮತರ್ಕದಲ್ಲಿ. ಆದ್ದರಿಂದ ಪುರುಷ ಸೂಕ್ತಾರ್ಥವನ್ನು ತಿಳಿದು ಉಪಾಸನೆ ಮಾಡತಕ್ಕಂಥವರು ಏನಿದ್ದಾರೆ ಅವರು ಸರ್ವ ವೇದಾರ್ಥಗಳು ಸಮಸ್ತ ವೇದೋಕ್ತ ಭಗವದ್ಗುಣಗಳನ್ನು ಚಿಂತಿಸಲಿಕ್ಕೆ ಆಗಲ್ಲ. ಅದನ್ನು ಚಿಂತಿಸ್ತಕ್ಕಂಥವರು ವಾಯುದೇವರೇ, ಅವರೇ ಮುಖ್ಯ ಅಧಿಕಾರಿಗಳು. ಆ ಎಲ್ಲ ರೂಪಗಳನ್ನು ಸಾಕ್ಷಾತ್ಕರಿಸ್ಕೊಂಡು ಉಪಾಸನೆ ಮಾಡ್ತಕ್ಕಂಥವರು ವಾಯುದೇವರು ಮಾತ್ರ ಅಂತ ಈ ಗದ್ಯದ ಇಷ್ಟು ಅರ್ಥ, ಇಷ್ಟು ವಿಚಾರಗಳನ್ನು ಹೇಳಿದ್ದೇನೆ. ಎಷ್ಟು ನಿಮಗೆ ಗ್ರಾಹ್ಯವಾಗ್ತದೋ ಅಷ್ಟು ಸ್ವೀಕಾರ ಮಾಡಿ. ಇನ್ನೂ ಎಷ್ಟು ಹೇಳ್ಬೋದು ಅಂತೂ ಮಂತ್ರ ವ್ಯಾಹೃತ್ಯರ್ಥ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ ಸ್ಪಷ್ಟ ಆಯ್ತಲ್ಲ. ಪುರುಷ ಸೂಕ್ತಾರ್ಥ, ಋಗಾದಿ ಸರ್ವವೇದಾರ್ಥ, ವಿಷ್ಣು ಮಂತ್ರಾರ್ಥ, ಪುರುಷಸೂಕ್ತಾರ್ಥ, ಗಾಯತ್ರಿ ಅರ್ಥ. ಆ ಗಾಯತ್ರಿ ಅರ್ಥದಲ್ಲಿ ಇದೆಲ್ಲ ಇದೆ. ವಾಸುದೇವ ದ್ವಾದಶಾಕ್ಷರ ಮಂತ್ರ, ಆಮೇಲೆ ಅಷ್ಟಾಕ್ಷರ ಮಂತ್ರ, ಅದೆಲ್ಲವೂ ಅದರಲ್ಲಿ ಅಡಗಿದೆ. ಅಂತಹ ಈ ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಸರ್ವ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷ ಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವ ದ್ವಾದಶಾಕ್ಷರ ಮನ್ ಮಂತ್ರಾಂತರ್ಗತ ಅಷ್ಟ ಅಷ್ಟಾಕ್ಷರಾರ್ಥ ಶ್ರೀಮದ್ ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರ ಅಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ. ಲೌಕಿಕ ವೈದಿಕ ಭೇದ ಭಿನ್ನ, ಲೌಕಿಕ ವೈದಿಕಗಳೆಂಬ ಭೇದ ವ್ಯವಹಾರದಿಂದ ಭಿನ್ನ ಭಿನ್ನಗಳಾಗಿರತಕ್ಕಂತಹ ವರ್ಣಾತ್ಮಕ ಧ್ವನ್ಯಾತ್ಮಕ, ವರ್ಣಾತ್ಮಕವಾದ ವರ್ಣರೂಪವಾದ ಧ್ವನಿರೂಪವಾದ ಅಶೇಷ ಶಬ್ದಾರ್ಥ ಸಕಲ ಶಬ್ದಾರ್ಥಗಳನ್ನು ಋಗಾದಿ ಸರ್ವವೇದಾರ್ಥ ಋಗ್ವೇದ ಮೊದಲಾದ ವೇದಗಳ ಅರ್ಥಭೂತವಾಗಿರತಕ್ಕಂತಹ ಅರ್ಥಭೂತವಾಗಿರತಕ್ಕಂತಹ ವಿಷ್ಣು ಮಂತ್ರಾರ್ಥ ವಿಷ್ಣು ಮಂತ್ರಾರ್ಥವನ್ನು ಪುರುಷ ಸೂಕ್ತ ಅರ್ಥ ಪುರುಷ ಸೂಕ್ತ ಅರ್ಥವನ್ನು ಗಾಯತ್ರಿ ಅರ್ಥ ಗಾಯತ್ರಿ ಮಂತ್ರಾರ್ಥವನ್ನು ವಾಸುದೇವ ದ್ವಾದಶಾಕ್ಷರ ಮಂತ್ರ ಅಂತರ್ಗತ ವಾಸುದೇವ ದ್ವಾದಶಾಕ್ಷರ ಅಂದರೆ ಓಂ ನಮೋ ಭಗವತೆ ವಾಸುದೇವ ಎಂಬ ಹನ್ನೆರಡು ಅಕ್ಷರಗಳ ಮಂತ್ರದಲ್ಲಿರ್ತಕ್ಕಂತಹ ಆದ್ಯ ಅಷ್ಟಾಕ್ಷರ, ಮೊದಲಿನ ಎಂಟು ಅಕ್ಷರಗಳ ಪ್ರತಿಪಾದ್ಯವಾಗಿರುವಂಥದ್ದು ಅದ್ಯಾವುದು? ನಾರಾಯಣ ಅಷ್ಟಾಕ್ಷರ ಮಂತ್ರ, ಓಂ ನಮೋ ನಾರಾಯಣಾಯ ಎಂಬ ಮಂತ್ರ. ಅಂತಹ ಎಂಟು ಅಕ್ಷರಗಳುಳ್ಳ ಶ್ರೇಷ್ಠ ಮಂ ಮಂತ್ರ ಪ್ರತಿಪಾದ್ಯಗಳಾಗಿರತಕ್ಕಂತಹ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಓಂ ನಮೋ ಭಗವತೆ ವಾಸುದೇವ ಎಂಬ ಮಂತ್ರದ ಅಂತ್ಯ ಚತುರಕ್ಷರಾರ್ಥ, ಕಡೆಯ ನಾಲ್ಕು ಅಕ್ಷರ ಪ್ರತಿಪಾದ್ಯವಾಗಿರುವಂಥದ್ದು ಯಾವುದು? ವ್ಯಾಹೃತ್ಯರ್ಥ. ಭೂರಾದಿ ವ್ಯಾಹೃತಿ, ಭೂಹು ಭುವಃ ಸ್ವಃ ವ್ಯಾಹೃತಿ ಅರ್ಥ. ಅದರಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ಮಾತೃಕಾ ಮಂತ್ರಾರ್ಥ, ಅಕಾರಾದಿ ಐವತ್ತು ವರ್ಣ ಪ್ರತಿಪಾದ್ಯವಾಗಿರತಕ್ಕಂತಹ ಭಗವದ್ ರೂಪಗಳನ್ನು ಪ್ರತಿಪಾದಿಸುವ ಅರ್ಥವುಳ್ಳಂತಹ ಏನು ಪ್ರಣವ ಇದೆ, ಪ್ರಣವದಲ್ಲಿ ಇಷ್ಟೆಲ್ಲ ಅರ್ಥ ಇದೆ. ಇಂತಹ ಪ್ರಣವವನ್ನು ಉಪಾಸನೆ ಮಾಡೋದರಲ್ಲಿ ಪ್ರಣವೋಪಾಸಕಾನಾಂ, ಇಂತಹ ಪ್ರಣವಮಂತ್ರ ಉಪಾಸನೆಯಲ್ಲಿ ಮುಖ್ಯ ಅಧಿಕಾರಿ ಆಗಿರತಕ್ಕಂತಹ ಅವರು ಯಾರು ಅಂದರೆ ಅಂತಹ ವಾಯುದೇವರ. ಇಷ್ಟು ಇದರ ಪದಪದಾರ್ಥ. ಹೀಗೆ ಲೌಕಿಕ ವೈದಿಕ ಭೇದ ಭಿನ್ನಾತ್ಮಕವಾಗಿರತಕ್ಕಂತಹ ಬಹುಪ್ರಕಾರವಾಗಿರುವ ಸಮಸ್ತ ವರ್ಣಗಳಿಂದಲೂ ಶಬ್ದಗಳಿಂದಲೂ ಹೇಳ್ಬರ್ತಕ್ಕಂಥ ಎಲ್ಲ ಅರ್ಥಗಳನ್ನು, ಋಗಾದಿ ವೇದಾರ್ಥಗಳನ್ನು, ವಿಷ್ಣು ಮಂತ್ರದ ಅರ್ಥಗಳನ್ನು, ಪುರುಷಸೂಕ್ತದ ಅರ್ಥಗಳನ್ನು, ಗಾಯತ್ರಿ ಮಂತ್ರದ ಅರ್ಥಗಳನ್ನು, ಓಂ ನಮೋ ಭಗವತೆ ವಾಸುದೇವ ಎಂಬ ದ್ವಾದಶ ಮಂತ್ರದ ಅರ್ಥ, ಹಾಗೆ ಓಂ ನಮೋ ನಾರಾಯಣ ಎಂಬ ಅಷ್ಟಾಕ್ಷರ ಮಂತ್ರದ ಅರ್ಥ, ಹಾಗೆಯೇ ಅಕಾರಾದಿ ಐವತ್ತು ವರ್ಣಗಳಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ಅರ್ಥ, ಎಲ್ಲ ಭಗವಂತನ ರೂಪಗಳನ್ನು ತಿಳಿಸ್ತಕ್ಕಂತಹ ವಿಶೇಷವನ್ನು ಹೊಂದಿರುವಂಥದ್ದು ಅದು ಪ್ರಣವ ಮಂತ್ರ. ಅಂತಹ ಪ್ರಣವ ಮಂತ್ರದ ಉಪಾಸನೆಯಲ್ಲಿ ಮುಖ್ಯ ಅಧಿಕಾರಿಗಳು ಮುಖ್ಯ ಪ್ರಾಣದೇವರು ಅಂತ ಹೇಳ್ತಾ, ಆ ಮುನ್ ಮುಖ್ಯ ಪ್ರಾಣದೇವರ ಮುಖ್ಯ ಪ್ರಾಣದೇವರು ಮಾತ್ರ ಪ್ರಣವ ಮಂತ್ರಕ್ಕೆ ಉಪಾಸನಾಧಿಕಾರಿಗಳು. ಯಾಕೆ ಅಂದರೆ ಅದಕ್ಕೋಸ್ಕರ ಆ ಪ್ರಣವ ಮಂತ್ರದಲ್ಲಿ ಏನಿದೆ, ಆ ಪ್ರಣವದ ಮಂತ್ರ ಪ್ರಣವದ ಒಂದು ಅರ್ಥ ವಿಸ್ತಾರವನ್ನು ಹೇಳ್ತಾ ಅದನ್ನು ನಮ್ಮಂತಹ ಸಾಮಾನ್ಯ ಮಾನವರು ಉಪಾಸನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯ ಪ್ರಾಣದೇವರು ಮಾತ್ರ ಅದಕ್ಕೆ ಮುಖ್ಯ ಅಧಿಕಾರಿಗಳು. ಅಂತಹ ಮುಖ್ಯ ಪ್ರಾಣದೇವರ ಬಗ್ಗೆ ಹೇಳ್ತಾ ಇನ್ನು ಮುಂದೆ ಆ ಮುಖ್ಯ ಪ್ರಾಣನ ಮೂರನೇ ಅವತಾರವಾಗಿರ್ತಕ್ಕಂತಹ ಶ್ರೀಮದಾನಂದ ತೀರ್ಥರು ಅವರು ಎಂಥವರು, ಆ ಮುಖ್ಯ ಪ್ರಾಣ ಎಂಥವನು, ಅದನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಮುಂದಿನ ಗದ್ಯದವನ್ನು ಗದ್ಯದಲ್ಲಿ ಹೇಳ್ತಾರೆ ರಾಯರು. ಪಾಪ ವಿದ್ಧ ದೈತ್ಯ ಪೂಗಾ ವಿದ್ಧ ಶ್ರೀ ವಿಷ್ಣು ಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾ ವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ ಅನಂತ ಜೀವ ನಿಯಾಮಕ ಅನಂತ ರೂಪ ಭಗವತ್ ಕಾರ್ಯ ಸಾಧಕ ಪರಮದಯಾಳು ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು ಮುಖ್ಯಪ್ರಾಣ ಅವತಾರಭೂತಾನಾಂ ಎಂಬುದಾಗಿ ಅಂತಹ ಮುಖ್ಯಪ್ರಾಣನ ಅವತಾರಭೂತವಾಗಿರತಕ್ಕಂತಹ ಶ್ರೀಮದಾನಂದ ತೀರ್ಥರ ಬಗ್ಗೆ ಮುಂದಿನ ಗದ್ಯದಲ್ಲಿ ಹೇಳ್ತಾರೆ. ಅದನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣ.